ಒಂದು ಏನಪ್ಪ ನಾರ್ಮಲ್ ಆಗಿ ನಮ್ಮ ಕಡೆ ಎಲ್ಲ ಬಂದು ಇರೋ ತಳಿಗಳು ಎಲ್ಲ ಹೇಳ್ಬಿಟ್ಟಿದ್ದೀರಿ ಆಲ್ರೆಡಿ. ಈಗ ಒಂದು ವಿಭಿನ್ನವಾಗಿ ಗೌರ್ಮೆಂಟ್ ಕಡೆಯಿಂದ ಅಂದ್ರೆ ಹಾರ್ಟಿಕಲ್ಚರ್ ಇದರಿಂದ ಕೊಡುವಂತ ತಳಿಗಳು ಇರ್ತಾವಲ್ಲ, ಆ ತಳಿಗಳು ಯಾವ ರೀತಿ ಇದೆ, ಗಿಡಗಳು ಯಾವ ರೀತಿ ಫ್ರೂಟ್ ಸೆಟ್ಟಿಂಗ್ ಆಗಿದೆ, ಸೊ ಈ ತಳಿಗಳನ್ನ ಯಾರಾದ್ರೂ ಬೆಳೆದಿದ್ದೀರಾ, ಸೊ ಇದನ್ನೆಲ್ಲ ಒಂದು ಯಾರಾದ್ರೂ ಬೆಳೆದಿರ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದು ಕಮೆಂಟ್ ಹಾಕಿ. ಮತ್ತೆ ಯಾವ್ಯಾವ ತಳಿ ಇದೆ, ಯಾವ್ಯಾವ ತರ ಫ್ರೂಟ್ ಸೆಟ್ಟಿಂಗ್ ಆಗಿದೆ, ಯಾವ್ಯಾವ ಗಿಡ ಎಷ್ಟೆಷ್ಟು ಹೈಟಿಗೆ ಬೆಳವಣಿಗೆ ಆಗಿದೆ, ಇದನ್ನೆಲ್ಲ ಒಟ್ಟಾರೆ ಮಾಹಿತಿ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋ ಇನ್ಫಾರ್ಮೇಟಿವ್ ಆಗಿರುತ್ತೆ, ಯಾಕೆ ಗೊತ್ತಾ, ಟೊಮೊಟೊ ಬಗ್ಗೆ ಮಾಡುವಾಗ ಇನ್ಫಾರ್ಮೇಟಿವ್ ಆಗೇ ಇರುತ್ತೆ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡ್ದಿರಾ. ವಿಡಿಯೋ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋಗೆ ಹೋಗೋಣ ಬನ್ನಿ. ಇನ್ನ ಮೊದಲನೇ ಇದೇ ವೀಡ್ ಮ್ಯಾಟ್ ನೋಡ್ತಿರ್ಬೋದು ಸ್ನೇಹಿತರೆ.
ವೀಡ್ ಮ್ಯಾಟ್ ಅಂತ ಹೇಳ್ತಾರೆ, ಇದೇನಾ ವೀಡ್ ಮ್ಯಾಟ್?
ಇಲ್ಲೇ ನಡೆಯೋದಕ್ಕೆ ನಾವು ತೋಟಗಳಲ್ಲಿ ಕಳೆ ಬೆಳೆದಿರ ಇರ್ಲಿ ಅಂತ ಹೇಳ್ಬಿಟ್ಟು ವೀಡ್ ಮ್ಯಾಟ್ ಹಾಕಂತೀರಿ. ಇಲ್ಲಿ ನೋಡಿದ್ರೆ ರೋಡ್ಗೆ ಹಾಕ್ಬಿಟ್ಟು ಧೂಳು ಎಲ್ದಿರ ಇರ್ಲಿ ಅಂತ ನೋಡ್ತಿರ್ಬೋದು. ಇಷ್ಟು ಜನ ಓಡಾಡಿರ್ತಾರೆ, ಸಾವಿರಾರು ಜನ, ಇನ್ನ ಏನು ಆಗಿಲ್ಲ ಇದಕ್ಕೆ. ಸೊ ಇದನ್ನ ನೋಡ್ಕೊಂಡು ನೀವು ಡೌಟ್ ಇಲ್ದಿರ ತೋಟಗಳಲ್ಲಿ ಯೂಸ್ ಮಾಡೋದು ಉತ್ತಮ ಅಂತ ನನ್ನ ಅನಿಸಿಕೆ. ಇಲ್ಲಿ ಗಮನಿಸಿರ್ಬೋದು, ಏನು ಪ್ರಾಬ್ಲಮ್ಮೇ ಆಗಿಲ್ಲ. ಫಸ್ಟು ವಿಚಾರಕ್ಕೆ ಬಂದಾಗ ಈಗ ಟೊಮೊಟೊದಲ್ಲಿ ಅರ್ಕ ಅಭೇದ ಅನ್ನೋ ಒಂದು ತಳಿ ಇದೆ. ಇದರಲ್ಲಿ ಫ್ರೂಟ್ ಸೆಟ್ಟಿಂಗ್ ಲೆವೆಲ್ ನೋಡೋದಾದ್ರೆ ಸಖತ್ತಾಗಿದೆ. ಇಲ್ಲಿ ಗಮನಿಸ್ಬೋದು ನೀವು. ಈ ರೀತಿ ಏನಾದ್ರು ನಿಮ್ ಕಡೆ ಬರುವಂತ ತಳಿಗಳೇನಾದ್ರೂ ಫ್ರೂಟ್ ಸೆಟ್ಟಿಂಗ್ ಆಗ್ಬಿಡ್ತು ಅಂತ ಹೇಳಿದ್ರೆ ಹಬ್ಬ ಹಬ್ಬ ಮಾಡ್ಕೊಂಡ್ಬಿಡ್ಬೋದು. ಈ ತಳಿಯಲ್ಲಿ ನೋಡ್ತಿರ್ಬೋದು, ಇದು ನಾಟಿ ತಳಿ. ಫ್ರೂಟ್ ಸೆಟ್ಟಿಂಗ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ಸ್ವಲ್ಪ ಗಿಡ ಬೆಳವಣಿಗೆ ಮಾತ್ರ ಒಂದ್ ಸ್ವಲ್ಪ ಕಡಿಮೆ ಇರ್ಬೋದು ಅಷ್ಟೇ. ಇನ್ನು ಸೈಜುಗಳು, ಕಲರ್, ಕ್ವಾಲಿಟಿ ಎಲ್ಲ ನೋಡೋದಾದ್ರೆ ಇಲ್ಲಿ ನೋಡ್ತಿರ್ಬೋದು ಕೆಂಪು ಚೆಂಡುಗಳು, ಬಾಪ್ರೆ ಹೆಂಗಿದೆ ನೋಡ್ರಿ ಕಲರು, ಅದು ಜಿಗಿ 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 ಜಿಗಿ. ಇನ್ನ ಇಲ್ಲಿ ನೋಡ್ತಿರ್ಬೋದು, ಆಹಾ ಇದೆಲ್ಲ ಟೊಮೊಟೊ ಅಂದ್ರೆ ನೋಡಿ ಈ ತರ ಎಲ್ಲ ಕಲರ್ ಇದೆ. ಸೊ ಫ್ರೂಟ್ ಸೆಟ್ಟಿಂಗ್ ಎಲ್ಲ ಲೆಕ್ಕ ಬಂದು ನೋಡೋದಾದ್ರೆ ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ಈ ತಳಿಗಳೆಲ್ಲ ಬಂದು ನಮ್ಮ ಕಡೆ ಅಂಗಡಿಗಳಲ್ಲಿ ಸಿಗೋದು ಡೌಟು. ಸೊ ಈ ತರ ತಳಿಗಳೆಲ್ಲ ಬೇಕಂತ ಹೇಳಿದ್ರೆ ಇಲ್ಲೇ IHR ಇದರಲ್ಲಿ ನೀವು ತಗೋಬೋದು. ಅದು ಬಿಟ್ಟರೆ ಅವ್ರ ವೆಬ್ಸೈಟಲ್ಲಿ ಹೋಗ್ಬಿಟ್ಟು ನೀವು ಬೇಕಾದ್ರೆ ತಗೊಬೋದು. ಇನ್ನು ನೆಕ್ಸ್ಟ್ ತಳಿ ವಿಚಾರಕ್ಕೆ ಹೋಗೋಣ ಬನ್ನಿ. ಈಗ ಈ ತಳಿನೂ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಇದು ನಾಟಿ ತಳಿ. ಕಾಯೆಲ್ಲ ನೋಡೋದಾದ್ರೆ ತುಂಬಾನೇ ರೆಡ್ ಆಗಿ ನೋಡಿ, ಆಫ್ ಕಲರು ಮತ್ತೆ ರೋಸ್ ಕಲರ್ ಅದು ಇದು ಅಂತ ತುಂಬಾ ಜನ ಕಂಪ್ಲೇಂಟ್ಗಳು ಹೇಳ್ತಾ ಇರ್ತೀರಾ. ಇದ್ರಲ್ಲಿ ನೋಡ್ತಿರ್ಬೋದು ಆಫ್ ಕಲರ್ ರೋಸ್ ಕಲರ್ ಯಾವ್ದು ತೊಂದರೆಗಳಿಲ್ಲ. ನೋಡ್ತಿರ್ಬೋದು ಕಾಯೆಲ್ಲ ತುಂಬಾನೇ ಕಲರು ಮತ್ತೆ ಫ್ರೂಟ್ ಸೆಟ್ಟಿಂಗ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ಇನ್ನು ಈ ತಳಿಯ ವಿಚಾರಕ್ಕೆ ಬಂದಾಗ ಯಾವ್ದಪ್ಪ ಅಂತ ಹೇಳಿದ್ರೆ ಅರ್ಕ ಸಾಮ್ರಾಟ್ ಅಂತ ಹೇಳ್ಬಿಟ್ಟು. ಸೊ ಇನ್ನು ನೆಕ್ಸ್ಟು ಇನ್ನ ಮೈನ್ ಆಗಿ ಅರ್ಕ ರಕ್ಷಕ್ ಅಂತ ತುಂಬಾ ಕೇಳ್ಪಟ್ಟಿರ್ತೀರ, ಆ ತಳಿಯ ಬಗ್ಗೆ ನೋಡೋಣ. ಈ ತಳಿನ ಫಸ್ಟ್ ನೋಡ್ಕೊಂಬಿಡಿ, ಫ್ರೂಟ್ ಸೆಟ್ಟಿಂಗ್ ಎಲ್ಲ ಯಾವ ರೀತಿ ಇದೆ ಅಂತ. ಗಿಡ ನೋಡೋದಾದ್ರೆ ನೀವು ನೋಡಿದ್ರೆ ಒಂದು 2.5 ಅಡಿ 3 ಅಡಿ ಇರ್ಬೋದು. ಕಾಯಿ ನೋಡಿದ್ರೆ ಗಿಡ ತುಂಬಾ ಇದೆ ನೋಡಿ. ಏನ್ ಹಿಂಗಿದೆ ಟೊಮೊಟೊ ಅಂದ್ರೆ ಭರ್ಜರಿ ಆಗಿದೆ ಫ್ರೂಟ್ ಸೆಟ್ಟಿಂಗ್ ಎಲ್ಲ.
ನೋಡ್ತಿರ್ಬೋದು ಕಲರಲ್ಲಿ ಎಲ್ಲ ಚೆನ್ನಾಗಿದೆ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಮಾರ್ಕೆಟ್ ವಿಚಾರಕ್ಕೆ ಬಂದಾಗ ನನಗೆ ಅಷ್ಟೊಂದು ಅನಿಸಿಕೆ ಇಲ್ಲ, ಇದು ಅನುಭವ ಇಲ್ಲ ಇದರಲ್ಲಿ. ಮಾರ್ಕೆಟ್ ವಿಚಾರಕ್ಕೆ ಬಂದು ಯಾರಾದರೂ ಬೆಳೆಯೋರಿದ್ರೆ ಮಾರ್ಕೆಟ್ ಅವ್ರನ್ನ ಕೇಳಿ ಬೆಳೆಯೋದು ಉತ್ತಮ ಅಂತ ನಮ್ಮ ಅನಿಸಿಕೆ. ನೆಕ್ಸ್ಟ್ ತಳಿಯ ವಿಚಾರಕ್ಕೆ ಬಂದಾಗ, ಈ ತಳಿ ನೀವೆಲ್ಲರೂ ಕೇಳ್ಪಟ್ಟಿರ್ತೀರ, ಅರ್ಕ ರಕ್ಷಕ್ ಅನ್ನೋ ತಳಿ. ಸೊ ನೋಡ್ತಿರ್ಬೋದು, ಇದರಲ್ಲೂ ಅಷ್ಟೇ ಫ್ರೂಟ್ ಸೆಟ್ಟಿಂಗ್ ಅನ್ನೋದು ತುಂಬಾನೇ ಚೆನ್ನಾಗಿರ್ತದೆ. ಇಲ್ಲಿ ನೋಡಿ ಗೊಂಚಲುಗಳು ನೋಡಿದ್ರೆ ಸ್ನೇಹಿತರೆ. ಇನ್ನು ಮಾರ್ಕೆಟಿಂಗ್ ವಿಚಾರಕ್ಕೆ ಬಂದರೆ ನನಗೆ ಹೇಳಿದ್ನಲ್ವ, ಮಾರ್ಕೆಟಿಂಗ್ ಗೊತ್ತಿಲ್ಲ, ಬಟ್ ಈ ಇರೋ ಈಲ್ಡ್ ವೈಸು ಮತ್ತು ಇದು ಫ್ರೂಟ್ ಸೆಟ್ಟಿಂಗ್ ವೈಸ್ ಎಲ್ಲ ನೋಡೋದಾದ್ರೆ ತುಂಬಾ ಚೆನ್ನಾಗಿದೆ. ಗಿಡ ಬಂದು ಗಿಡ ನೋಡೋದಕ್ಕೆ ಪುಟ್ಟದಾಗಿ ಮೂರ್ತಿಗಿಂತ ಚಿಕ್ಕದಾದರೂ ಕೀರ್ತಿ ದೊಡ್ಡ ಅನ್ನೋ ಥರ ಗಾದೆ ಇದು. ಇಲ್ಲಿ ನೋಡ್ತಿರ್ಬೋದು ಹೆಂಗಿದೆ ನೋಡಿ ಕಾಯಿಗಳು, ಕೆಳಗಡೆ ಫುಲ್ಲು ತಡಿಯೋಕ್ಕಾಗ್ದಿರ ಕೆಳಗಡೆ ಬಂದ್ಬಿಟ್ಟಿದ್ದಾವೆ, ಅಷ್ಟು ಕಾಯಿ ಬಿಟ್ಟಿದ್ದಾವೆ. ಸೊ ಇದು ಬಂದು ಅರ್ಕ ರಕ್ಷಕ್ ತಳಿ ಸ್ನೇಹಿತರೆ. ಇನ್ನೊಂದು ಅರ್ಕ ಆದಿತ್ಯ ಅನ್ನೋ ಒಂದು ನಾಟಿ ತಳಿ. ಈಗ ಅರ್ಕ ರಕ್ಷಕ್ ನೋಡಿದ್ರಲ್ಲ, ಇದು ಬಂದು ಹೈಬ್ರಿಡ್ ಸೀಡ್ ಟೊಮೊಟೊ ಸ್ನೇಹಿತರೆ. ಇನ್ನು ಫ್ರೂಟ್ ಸೆಟ್ಟಿಂಗ್ ಎಲ್ಲ ನೋಡಿ ಯಾವ ರೇಂಜ್ಗಿದೆ ಅಂತ. ಕಾಯ ಇದು ಗಿಡ ನೋಡೋದಾದ್ರೆ ಇಷ್ಟೇ ಇಷ್ಟ ಐತೆ, ಗಿಡ ತುಂಬ ಕಾಯೇ ಇದೆ. ಸೊ ಇದು ಒಂದು ಅರ್ಕ ರಕ್ಷಕ್. ಇನ್ನು ಕಲರ್ ನೋಡಿ ನೋಡ್ತಿರ್ಬೋದು, ಕಲರು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಏನು ಅಷ್ಟೊಂದು ತೊಂದರೆ ಏನಿಲ್ಲ, ರೆಡ್ ಆಗಿ ತುಂಬಾನೇ ಚೆನ್ನಾಗಿದೆ ಕಲರುನು ಅಷ್ಟೇ ಕಾಯಿ. ಈಗ ಕಲರು ಹತ್ರದಿಂದ ನೋಡೋದಾದ್ರೆ ನೋಡ್ತಿರ್ಬೋದು, ಬೆಂಕಿ ಥರ ಇದೆ. ಮಾರ್ಕೆಟಿಂಗ್ ವಿಚಾರ ಬಂದು ನೀವು ಅಂಗಡಿಯವ್ರನ್ನ ಕೇಳಿ ಮಾಡ್ಕೋಬೇಕಾಗುತ್ತೆ. ಸೊ ಫ್ರೂಟ್ ಸೆಟ್ಟಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿದೆ ಸ್ನೇಹಿತರೆ. ಸೊ ನೋಡ್ತಿರ್ಬೋದು. ಸೊ ಇದೊಂದು ಅರ್ಕ ರಕ್ಷಕ್ ತಳಿ ಆಯಿತು. ಈಗ ಅರ್ಕ ಆದಿತ್ಯ ಅಂತ ಇನ್ನೊಂದು ನಾಟಿ ತಳಿಯ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. ಇದು ಒಂದು ಅರ್ಕ ಆದಿತ್ಯ ಅಂತ ಹೇಳ್ಬಿಟ್ಟು ಇದು ಬಂದು ನಾಟಿ ತಳಿ ಸ್ನೇಹಿತರೆ. ಇದರಲ್ಲೂ ಫ್ರೂಟ್ ಸೆಟ್ಟಿಂಗಲ್ಲಿ ಏನು ಕಾಂಪ್ರಮೈಸ್ ಆಗೋ ಥರ ಇಲ್ಲ. ಇಲ್ಲಿ ಗಮನಿಸ್ತಿರ್ಬೋದು, ತುಂಬಾನೇ ದಪ್ಪದಾದ ಕಾಯಿ, ಅಂದರೆ ತುಂಬ ದಪ್ಪ ದಪ್ಪ ಇದೆ. ಜಾಸ್ತಿ ಒಂದು ಆವರೇಜ್ ಸೈಜು ಅನ್ನೋದಕ್ಕಿಂತ ಇನ್ನೂ ಸ್ವಲ್ಪ ದಪ್ಪ ದಪ್ಪದಾಗಿ ಚೆನ್ನಾಗಿದೆ ಕಾಯಿ. ಫ್ರೂಟ್ ಸೆಟ್ಟಿಂಗ್ ಎಲ್ಲ ತುಂಬಾನೇ ಇದೆ. ಇನ್ನು ಕಲರ್ ವಿಚಾರಕ್ಕೆ ಬಂದಾಗ ಅಷ್ಟೇ, ಇದರಲ್ಲೂ ಅಷ್ಟೇ ಕಲರ್ದೇನೂ ತೊಂದರೆ ಇಲ್ಲ. ಇಲ್ಲಿ ನೋಡ್ತಿರ್ಬೋದು ಯಾವ ರೀತಿ ಇದೆ, ಒಳ್ಳೆ ಬೆಂಕಿ ಬೆಂಕಿ ಕಲರ್ ಇದೆ. ಈಗ ಯಾಕಪ್ಪ ಅಂತ ಹೇಳಿದ್ರೆ ಟೊಮೊಟೊ ಸ್ವಲ್ಪ ಸೀಸನ್ ಎಲ್ಲ ನಾಟಿ ಮಾಡ್ತಿರಲ್ವ, ಸೊ ಅಂಥವ್ರಿಗೆ ಈ ಸ್ವಲ್ಪ ತಳಿಗಳೆಲ್ಲ ಉಪಯುಕ್ತವಾಗಿರುತ್ತೆ ಅಂತ ಈ ಮಾಹಿತಿ ಕೊಡ್ತಾ ಇರೋದು. ಕಾಯೆಲ್ಲ ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು.
ಇದೆಲ್ಲ ಬಂದು ಮಾರ್ಕೆಟಿಂಗ್ಗೆ ಸೂಕ್ತವಾಗಿ ಇರುತ್ತೆ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಮಾರ್ಕೆಟ್ ಅವ್ರನ್ನ ಕೇಳ್ಕೊಂಡು ನೀವು ಇದು ಸಸಿ ನಾಟಿ ಮಾಡ್ಕೊಬೇಕಾಗುತ್ತೆ. ಸೊ ನೋಡ್ತಿರ್ಬೋದು ಈ ರೀತಿಯಲ್ಲಿದೆ. ಸೊ ಇದೊಂದು ತಳಿ ಆಯಿತು ಸ್ನೇಹಿತರೆ. ಈಗ ಇನ್ನೊಂದು ತಳಿಗೆ ಹೋಗೋಣ. ಈಗ ಇನ್ನೊಂದು ತಳಿಗೆ ಹೋಗೋಣ ಅಂದಾಗ ಇಲ್ಲಿ ನೋಡ್ತಿರ್ಬೋದು ಅರ್ಕ ಅಪೇಕ್ಷ ಅಂತ ಹೇಳ್ಬಿಟ್ಟು ಇದು ಬಂದು ಸೀಡು ಅಂದರೆ ಹೈಬ್ರಿಡ್ ಟೊಮೊಟೊ, ಜಾಮೂನ್ ಅಂತ ಏನೆಲ್ಲ ಕರಿತೀರಲ್ಲ ಅದು. ಇದರಲ್ಲೂ ಅಷ್ಟೇ ಫ್ರೂಟ್ ಸೆಟ್ಟಿಂಗ್ ಎಲ್ಲ ತುಂಬಾ ಚೆನ್ನಾಗಾಗಿದೆ. ಇಲ್ಲಿ ಗಮನಿಸ್ರಿ ನೀವು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೊ ಇದು ಒಂದು ಅರ್ಕ ಅಪೇಕ್ಷ ತಳಿ, ಇದು ಹೈಬ್ರಿಡ್ ತಳಿ ಆಗಿರುತ್ತದೆ. ಇನ್ನು ಗಮನಿಸ್ಬೋದು ನೋಡಿ, ಫ್ರೂಟ್ ಸೆಟ್ಟಿಂಗ್ ವಿಚಾರದಲ್ಲೆಲ್ಲ ಏನು ಕಾಂಪ್ರಮೈಸ್ ಆಗೋ ಥರ ಇಲ್ಲ, ತುಂಬಾ ಚೆನ್ನಾಗಿದೆ. ಮಾರ್ಕೆಟಿಂಗ್ ವಿಚಾರಕ್ಕೆ ಬಂದಾಗ ಒಂದು ಸ್ವಲ್ಪ ಇದ್ರ ಬಗ್ಗೆ ತಿಳುವಳಿಕೆ ತಗೊಂಡು ನಂತರ ನಾಟಿ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಇಲ್ಲಿ ನೋಡಿ, ಸೊ ಇದೆಲ್ಲ ಒಂದು ಇದಾಯಿತು, ನೋಡ್ತಿರ್ಬೋದು. ಸೊ ನೆಕ್ಸ್ಟು ಇನ್ನೊಂದು ಟೊಮೊಟೊ ತಳಿ ಇದೆ ಸ್ನೇಹಿತರೆ. ಇದು ಬಂದು ಒಂದು ಲೆಕ್ಕಾಚಾರಕ್ಕೆ ಗಿಡದ ಬೆಳವಣಿಗೆಯಲ್ಲಿ ತುಂಬಾನೇ ಚೆನ್ನಾಗಿದೆ. ಫ್ರೂಟ್ ಸೆಟ್ಟಿಂಗ್ನು ತುಂಬಾನೇ ಚೆನ್ನಾಗಿದೆ. ಹೈಬ್ರಿಡ್ ಟೊಮೊಟೊ ಎಲ್ಲ ಗಮನಿಸಿ, ಫ್ರೂಟ್ ಸೆಟ್ಟಿಂಗ್ ಎಲ್ಲ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಮಾತಾಡಿ ಮಾತಾಡಿ ನನಗಂತೂ ಸುಸ್ತಾಗ್ಬಿಟ್ಟಿದೆ. ವಾಯ್ಸ್ ಏನಾದರೂ ಡಿಫ್ರೆನ್ಸ್ ಇದ್ರೆ ಸಾರಿ. ಇನ್ನು ಕಲರೂ ಅಷ್ಟೇ ಪರವಾಗಿಲ್ಲ, ಚೆನ್ನಾಗೇ ಇದೆ. ಇಲ್ಲಿ ನೋಡ್ತಿರ್ಬೋದು. ಸೊ ಈ ತಳಿಗಳೆಲ್ಲ ಮೊದಲಲ್ಲಿ ಇತ್ತೋ ಇಲ್ಲೋ ಗೊತ್ತಿಲ್ಲ, ಅರ್ಕ ರಕ್ಷಕ್ ಮಾತ್ರ ಕೇಳ್ಪಡ್ತಾ ಇದ್ರೆ. ಈ ತಳಿಗಳೆಲ್ಲ ಬಂದು ಈಗ ಏನಾದರೂ ಇಂಟ್ರಡ್ಯೂಸ್ ಮಾಡಿದಾರಾ ಇಲ್ಲ ಮೊದಲಿಂದನೂ ಇದೆಯೋ ಗೊತ್ತಿಲ್ಲ ಸ್ನೇಹಿತರೆ. ಒಂದು ರೆಫರೆನ್ಸ್ಗಾಗಿ ಈ ವಿಡಿಯೋ ನಿಮಗೋಸ್ಕರ. ಸೊ ಇನ್ನು ತಳಿಯ ವಿಚಾರಕ್ಕೆ ಬಂದಾಗ ಯಾವ ತಳಿ ಅಂತ ನೋಡೋಣ ಈಗ ಬನ್ನಿ. ಎಲ್ಲದರಲ್ಲೂ ಫ್ರೂಟ್ ಸೆಟ್ಟಿಂಗ್ ಚೆನ್ನಾಗಿದೆ. ಅರ್ಕ ವಿಶೇಷ ಅಂತ ಹೇಳ್ಬಿಟ್ಟು ಈ ತಳಿ ಇಲ್ಲಿ ಗಮನಿಸಿ ಕಾಯೆಲ್ಲ. ಸೊ ಈ ಗಿಡದ ವಿಚಾರಕ್ಕೆ ಬಂದಾಗ ಸುಮಾರು ಒಂದು 5ರಿಂದ 6 ಅಡಿ ಗಿಡ ಇದೆ ಸ್ನೇಹಿತರೆ, ಗಮನಿಸ್ಬೋದು. ಸೊ ಒಟ್ಟಾರೆ ಇದೊಂದು ಏನು IIHR develop ಮಾಡಿರೋಂಥ ಟೊಮೊಟೊ ತಳಿಗಳ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿ. ಈ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡಲ್ಲಿ ಇನ್ನಷ್ಟು ತರಕಾರಿ ಇನ್ಯಾವ ಬೆಳೆ ಬಗ್ಗೆ ಇದೆ ಮಾಹಿತಿ ಅದನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತಾ ಇರ್ತೀನಿ. ನೋಡಿ, ನಿಮ್ಮ ಸಹಕಾರ ಕೊಡಿ ಅಂತ ಹೇಳ್ತಾ ವಿಡಿಯೋಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ.